ಆ ಸುರಕ್ಷಿತವಾದಂಥ ಆ ಪರಾಂಬರಿಕೆಯನ್ನು ನಾವು ಏನ್ ಮಾಡ್ತೀವಿ ಗೊತ್ತಾ? ಅಲ್ಲಿಂದ ನಾವು ಬಿಟ್ಟು ತೊಲಗ್ಬಿಡ್ತೇವೆ. ಆಗ ಬಿಟ್ಟು ತೊಲಗುವಾಗ ಸೈತಾನನು ನಮ್ಮನ್ನು ಏನ್ ಮಾಡ್ತಾನೆ ಗೊತ್ತಾ? ಆಗ ಗೋಧಿಯ ಹಾಗೆ ನಮ್ಮನ್ನು ಒನಿಯಬೇಕೆಂದು ಅವನು ಅಪ್ಪಣೆ ಕೇಳಿಕೊಂಡೆ. ಈಗ ನೋಡು, ಇವನು ನನ್ನ ಹತ್ರ ಬರ್ತಾ ಇದ್ದಾನೆ, ನಾನು ಅವನು ಸುಮ್ಮನೆ ಬಿಡುವುದಿಲ್ಲ, ಅವನನ್ನು ಗೋಧಿಯ ಹಾಗೆ ಒನಿಕೆಯಲ್ಲಿ ಗೋಧಿಯ ಕಾಳನ್ನು ಹಾಕಿ ಕುಟ್ಟುವ ಹಾಗೆ ನಾನು ಕುಟ್ಟುತ್ತೇನೆ ಅಂತ ಸೈತಾನನು ದೇವರ ಮುಂದೆ ಹೋಗಿ ಹೇಳುವಾಗ, ಆವಾಗ ಕರ್ತನು ಬೈಬಲ್ ಹೇಳ್ತಾ ಇದೆ, ನಾನು ನಿನಗೋಸ್ಕರ ಪ್ರಾರ್ಥನೆ ಮಾಡದೆ ಕೇಳಿಕೊಂಡೆ. ಹಲ್ಲೆಲೂಯಾ. ಕೆಲವು ವೇಳೆ ನಾವು ಏನ್ ಮಾಡ್ತೀವಿ ಗೊತ್ತಾ? ಕರ್ತನ ಪರಾಂಬರಿಕೆಯಿಂದ ಬಿಟ್ಟು ಬಿಡ್ತೇವೆ. ಆಗ ನಮ್ಮ ಜೀವನದಲ್ಲಿ ಸಮಸ್ಯೆ, ಆಗ ನಮ್ಮ ಜೀವನದಲ್ಲಿ ತೊಂದರೆಗಳು, ನಮ್ಮ ಜೀವನದಲ್ಲಿ ಇಕ್ಕಟ್ಟುಗಳು, ನಮ್ಮ ಜೀವನದಲ್ಲಿ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಗಳು ಬಂದ್ಬಿಡ್ತದೆ. ಪ್ರಿಯ ಮಕ್ಕಳೇ, ನಾವು ಮಾಡುವಂಥ ಒಂದೇ ಒಂದು ಕೆಲಸ, ಈ ವಾಕ್ಯದ ಮೂಲಕವಾಗಿ ನಾನು ಮಾಡುವಂಥ ಕೆಲಸ ಏನು ಗೊತ್ತಾ? ನನಗೆ ಸರ್ವಶಕ್ತನಾಗಿರುವ ದೇವರು ಏನು ಹೇಳಿದ್ದಾನೋ ಆ ಪ್ರಕಾರವಾಗಿ ನಾನು ಜೀವಿಸುತ್ತೇನೆ. ಹಲ್ಲೆಲೂಯಾ. ಮೊದಲನೇ ವಿಷಯ, ದೇವರ ಮಾತಿನಂತೆ ಕಾರ್ಯ ಮಾಡುವುದಕ್ಕೆ ನಾನು ಮುಂದಾಗಬೇಕು. ಹಲ್ಲೆಲೂಯಾ. ದೇವರ ಮಾತಿನಂತೆ ಜೀವಿಸುವುದಕ್ಕೆ ಮುಂದಾಗಬೇಕು. ದೇವರ ಮಾತಿನಂತೆ ಬದುಕುವುದಕ್ಕೆ ಮುಂದಾಗಬೇಕು. ದೇವರ ಮಾತಿನಂತೆ ಬಾಳುವುದಕ್ಕೆ ನಾನು ಮುಂದಾಗಬೇಕೇ ಹೊರತು ಅದನ್ನು ಬಿಟ್ಟು, ದೇವರ ಮಾತನ್ನು ಬಿಟ್ಟು ನಾವು ಬೇರೆ ರೀತಿಯಲ್ಲಿ ನಾವು ಬಾಳ್ಬೇಕಂತ ನಾವು ಮನಸ್ಸು ಮಾಡುವಾಗ ನಮಗೇನಾಗ್ಬಿಡ್ತದೆ ಗೊತ್ತಾವಾಗ ದೇವರ ಪರಾಂಬರಿಕೆ ನಮ್ಮಿಂದ ಬಿಟ್ಟು ಹೋಗುತ್ತದೆ. ದೇವರ ಪರಾಂಬರಿಕೆ ನಮ್ಮನ್ನು ಬಿಟ್ಟು ಹೋಗಿರುವಾಗ ನಮ್ಮ ಜೀವನದಲ್ಲಿ ಆಸೆಯ ಮೂಲಕವಾಗಿ ಸಾಲ ಮಾಡಿಕೊಂಡಿರುತ್ತೇವೆ. ಅಸಮಾಧಾನ, ಕೋಪ, ಕಲಹ, ಅದು ಇದು ಅಂತ ಪ್ರಾಪಂಚಿಕವಾದಂಥ ಕಾರ್ಯಗಳು ನಮ್ಮಲ್ಲಿ ಬಂದು ಸೇರಿಕೊಳ್ಳುವಾಗ ಆ ಪರಾಂಬರಿಕೆ ನಮ್ಮನ್ನು ಏನ್ ಮಾಡ್ತದೆ ಗೊತ್ತಾ? ನಮ್ಮನ್ನು ಬೇಸತ್ತು ಮಾಡಿಬಿಟ್ಟು ಕ್ರಿಸ್ತ ನಂಬಿಕೆಯಿಂದ ನಮ್ಮನ್ನು ದೂರ ಮಾಡುವುದಕ್ಕೆ ಸಾಧ್ಯ. ಪ್ರಿಯ ದೇವರ ಮಕ್ಕಳೇ, ಆದ್ರಿಂದ ನಾವು ಮಾಡುವಂತ ಒಂದು ಕೆಲಸ ಏನಂದ್ರ, ಈ ಬೆಳಗಿನ ಜಾವದಲ್ಲಿ ಪವಿತ್ರಾತ್ಮನಾಗಿರುವ ದೇವರು ಸಭೆಯೊಂದಿಗೆ ಆತನು ಮಾತಾಡುವಂತ ಮಾತು ಏನೆಂದರೆ, ಮಗನೇ, ನನ್ನ ಮಗಳೇ, ನೀನು ನನ್ನ ಪರಾಂಬರಿಕೆಯಲ್ಲಿ ಜೀವಿಸುವಂತ ಮಗಳಾಗಿ ನೀನು ಇರಬೇಕು. ಹಲ್ಲೆಲೂಯಾ. ಶಿಷ್ಯರು ಪೂರ್ಣರಾಗಿ ದೇವರ ಮಾತಿಗೆ ಬದ್ಧರಾಗುವಾಗ ಏನಾಗ್ತಾ ಇದೆ ಗೊತ್ತಾ? ಯಾವ ಕೊರತೆಯು ಅವರಿಗೆ ಆಗಲಿಲ್ಲ ಅಂತ ಸತ್ಯವೇದವು ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅವತ್ತು ಅವರಿಗೆ ಮಾಡಿರುವಂಥ ಕರ್ತನು ಇವತ್ತು ನಿನ್ನ ಜೀವನದಲ್ಲಿ ಮಾಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಆದರೆ ನೀನು ಮಾಡುವಂಥದ್ದು, ನಾನು ಮಾಡುವಂಥದ್ದು ಏನು ಗೊತ್ತಾ? ದೇವರ.